ಸರ್, ಈಗ ಮೊದಲನೇದಾಗಿ ಇಡೀ ರಾಜ್ಯಾದ್ಯಂತ ಒಂದು ಕುತೂಹಲ ಇರುವಂತ ವಿಚಾರ ಈ cm ಆಗಿರ್ಬೋದು, ಡಿ ಸಿ ಎಂ ವಿಚಾರ. ಅದರಲ್ಲಿ ಸಂಕ್ರಾಂತಿಯ ದಿನ ಪಥವನ್ನು ಸೂರ್ಯ ತನ್ನ ಪಥವನ್ನ ಬದಲಿಸುವಂತ ಸಂದರ್ಭದಲ್ಲಿ ರಾಜಕೀಯದಲ್ಲಿ ಏನಾದ್ರು ಪಥ ಬದಲಾಯಿಸುವಂತ ಕೆಲಸ ಆಗುತ್ತಾ, ಹೆಂಗೆ ಏನಾದ್ರು?
ರಾಜಕೀಯದಲ್ಲಿ ಪಥ ಪಥ ಬದಲಾವಣೆ ಆಗ್ಲಿಕ್ಕೆ ನಮ್ಮಲ್ಲಿ ಹೈಕಮಾಂಡ್ ಇದೆ, ಶಾಸಕಾಂಗ ಪಕ್ಷ ಇದೆ. ಅವ್ರೇನ್ ತೀರ್ಮಾನ ತಗೋತಾರೋ ಅದು ಆಗುತ್ತೆ. ಇವಾಗ ನಿಮ್ ಭಾವನೆಗಳಲ್ಲಿ ಏನಿದೆ, ಮುಖ್ಯಮಂತ್ರಿ ಬದಲಾವಣೆ ಅಕ್ಕಾನೋ ಇಲ್ಲೋ ಅಕ್ಕಾನೋ ಇಲ್ಲೋ ಅನ್ನೋ ಜನತೆಗೆ ನೀವು ಬಿತ್ತರ್ಸಕತ್ತೀರಿ. ಅದನ್ನ ನಾವು ಹೈಕಮಾಂಡ್ ಯಾವಾಗ ಹೇಳುತ್ತೆ ಅದನ್ನ ನಾನು ನಿಮಗೆ ಯಾವಾಗ
ಅಂದ್ರ ಬಹುತೇಕ cm ಹೋಗ್ಬೇಕಾದಂತ ಒಂದು ಸಂದರ್ಭ ಇಂತದ್ರಲ್ಲೇನೆ ಈ ಕಾಂಗ್ರೆಸ್ ಅಲ್ಲಿ ಅಸಮಾಧಾನ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಯ್ಕೆ ವಿಚಾರದಲ್ಲಿ cm ಲೆಟರ್ ಬರೆದಿದ್ದಾರೆ, ಇದು ಸರಿಯಾಗಿ ಆಯ್ಕೆ ಆಗಿಲ್ಲ ಅಂತ.
ಅದು ನನ್ನ ಗಮನಕ್ಕೆ ತಾವು ತಂದಿದ್ರೆ ನನ್ ನಿನ್ನೆ ಯಾರೋ ಹೇಳ್ತಾ ಇದ್ರು. ಅದನ್ನ ಕೋರ್ಡಿನೇಟ್ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡ್ತೇವೆ. ನಮ್ಮ ಅಧ್ಯಕ್ಷರ ಜೊತೆಗೂಡಿಸ್ಕೊಂಡ ಸರಿ ಮಾಡಿ ಎಲ್ಲರನ್ನೂ ವಿಶ್ವಾಸ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ನಮ್ಮಿಂದ ಆಗ್ಬೇಕು. ನನಗೂ ಗೊತ್ತಿರ್ಲಿಲ್ಲ ಅದು. ಹಿಂದೆ ಮೇಟಿ ಸಾಹೇಬ್ರೇನೋ ಒಂದ್ ಲೆಟರ್ ಹಾಕಿದ್ರು ಅಂತ ಹೇಳಿ ಕೇಳಿದ್ದೀನಿ. ಅದನ್ನ ಸರಿ ಮಾಡೋಣ, ಸರಿ ಮಾಡ್ತಕ್ಕಂಥ ಇಂಥದ್ದು ಆಗೋದ್ರಿಂದ ಪಕ್ಷಕ್ಕೆ ಹಿನ್ನಡೆ ಆಗುತ್ತೆ.
ಈ ತರ ಆಗೋದ್ರಿಂದ
ಇಂಥದನ್ನ ಯಾರು ಮಾಡಬಾರ್ದು. ಯಾರು ಇದನ್ನ ಮೀಡಿಯಾಕ್ ಹೋಗೋದಾಗ್ಲಿ ಮತ್ತೊಂದಾಗ್ಲಿ ಹೋಗ್ಬಾರ್ದು. ಇದು ತಾಯಿ ಪಕ್ಷ, ನಮ್ಮನ್ನೆಲ್ಲರನ್ನು ಸಾಕಿ ಬೆಳೆಸಿದ ಪಕ್ಷಕ್ಕೆ ಅನ್ಯಾಯ ಆಗೋ ರೀತಿಯಲ್ಲಿ ನಡ್ಕೊಳ್ತಕ್ಕಂಥವ್ರು ಯಾರೇ ಇರ್ಲಿ, that's not good.
cm ಲೆಟರ್ ಬರೆದಿದ್ದಾರೆ, cm cm letter ಬರೆದಿದ್ದಾರೆ.
C M ಪತ್ರ ಬರಲಿ, ಮೀಡಿಯಾಕ್ ಹೋಗ್ಬಾರ್ದು ಅವರಲ್ಲಿ ವಿನಂತಿ.